ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ Simple Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಪಂಚಮಿ ಹಬ್ಬದ ವಿಶೇಷವಾಗಿ ಸಿಂಪಲ್ ಆಗಿ ಬೇಸನ್ ಉಂಡೆಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಬೇಸನ್ ಉಂಡೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ ಕಡಲೆ ಹಿಟ್ಟು, 1 ಕಪ್ ಸಕ್ಕರೆ, ಅರ್ಧ ಕಪ್ ತುಪ್ಪ, ಸ್ವಲ್ಪ ಏಲಕ್ಕಿ ಪುಡಿ. ಈಗ ಒಂದು ಪಾತ್ರೆ ಇಟ್ಟುಕೊಂಡು ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕಿಕೊಂಡು ಸಣ್ಣ ಉರಿಯಲ್ಲಿ ಹುರಿಯೋಣ. ಹಸಿ ವಾಸನೆ ಹೋಗುವವರೆಗೆ ಹುರಿದುಕೊಂಡು ಸಣ್ಣ ಉರಿ ಇರಲಿ. ಅದನ್ನು ಕೈಯಾಡಿಸುತ್ತಾ ಹುರಿದುಕೊಂಡು ಸ್ವಲ್ಪ ಹುರಿದ ನಂತರ ಅದಕ್ಕೆ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ 2 ಸ್ಪೂನಷ್ಟು ತುಪ್ಪ ಹಾಕಿಕೊಂಡು ಹುರಿದುಕೊಳ್ಳೋಣ. ಕಡಲೆ ಹಿಟ್ಟು ಹೊತ್ತೋ ಸಾಧ್ಯತೆ ಇರುತ್ತೆ. ಕೈಯಾಡಿಸುತ್ತಾ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೊಳ್ಳೋಣ. ನೋಡಿ, ಹೀಗೆ ಹುರ್ಕೊಂಡು ಈಗ ನೋಡಿರಿ ಹೆಂಗೆ ಕಲರ್ ಚೇಂಜ್ ಆಗೈತಿ. ಈಗ ಅದನ್ನು ಸ್ವಲ್ಪ ಆರಲು ಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡು ಆರಲು ಬಿಟ್ಟು ಅದನ್ನ ಸೈಡ್ಗೆ ಇಟ್ಕೊಂಡು ಈಗ 1 ಕಪ್ ಸಕ್ಕರೆಯನ್ನು ಮಿಕ್ಸಿಗೆ ಹಾಕಿಕೊಂಡು ಪುಡಿ ಮಾಡಿ ಜರಡಿಯಲ್ಲಿ ಸಾಣಿಸ್ಕೋಬೇಕು. ಜರಡಿಯಲ್ಲಿ ಹಾಕ್ಕೊಂಡು ಸಾಣಿಸಿದರೆ ಅದರಲ್ಲಿ ಇನ್ನೂ ಸಕ್ಕರೆ ಉಳಿದಿರುತ್ತೆ ಒಂದೊಂದು, ಅದು ಜರಡಿ ಮೇಲೆ ಬರುತ್ತೆ.
ಸಣ್ಣ ಪುಡಿ ಕೆಳಗೆ ಬಂದು ಮೇಲೆ ಸಕ್ಕರೆ ಹಾಗೆ ಉಳಿತೆ. ಅದನ್ನು ಬೇಕಾದರೂ ನೀವು ಟೀಗೆ ಹಾಕೋಬೋದು. ಸಣ್ಣ ಸಣ್ಣ ಪುಡಿಯಾಗಿರುತ್ತೆ. ಈಗ ಜರಡಿ ಹಿಡ್ಕೊಂಡ್ವಿ, ಅದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ಪುಡಿ ರೆಡಿಯಾಗಿದೆ. ಅದಕ್ಕೆ ಆಗಲೇ ಆರಲು ಬಿಟ್ಟಿದ್ವಿ ಎಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟನ್ನು ಹಾಕಿಕೊಂಡು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪುಡಿ, ತುಪ್ಪ ಹಾಕಿಕೊಂಡು ಮಿಕ್ಸ್ ಮಾಡೋಣ. ಕೈಯಿಂದ ಮಿಕ್ಸ್ ಮಾಡಿ, ಎರಡು ಕೈಯಿಂದ ತಿಕ್ಕುತ್ತಾ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿಕೊಂಡು ಎರಡು ಕೈಯಿಂದ ಮಿಕ್ಸ್ ಮಾಡೋಣ. ಹೀಗೆ ತಿಕ್ಕುತ್ತಾ ಹೋದರೆ ಮೆದುವಾಗಿ ಚೆನ್ನಾಗಿ ಸಕ್ಕರೆ ಪುಡಿ ಮತ್ತು ಕಡಲೆ ಹಿಟ್ಟು ಎರಡು ಮಿಕ್ಸ್ ಆಗುತ್ತೆ. ಉಂಡೆ ಚೆನ್ನಾಗಿ ಬರುತ್ತೆ. ಈಗ ನಾವು ಎಷ್ಟು ತಿಕ್ಕುತ್ತೀವೋ ಅದು ಎಲ್ಲ ಸಕ್ಕರೆ ಪುಡಿ, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಆಗಿ ಈಗ ಉಂಡೆ ಕಟ್ಟಲು ರೆಡಿಯಾಗಿದೆ. ಉಂಡೆ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತಿದೆ. ರೌಂಡಾಗಿ ಉಂಡೆ.
ಮೆದುವಾಗಿ ಉಂಡೆ ಚೆನ್ನಾಗಿ ಬರುತ್ತಿದೆ. ಎರಡು ಕೈಯಿಂದ ರೌಂಡಾಗಿ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಮೆದುವಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ಲ ಉಂಡೆಗಳನ್ನು ಮಾಡ್ಕೊತೀನಿ ನೋಡಿರಿ. ಉಂಡೆ ಅಷ್ಟು ರೆಡಿಯಾಗಿವೆ. ಬಾಯಲ್ಲಿಟ್ಟರೆ ಕರಗುತ್ತವೆ. ಪಾಕ ಹದವಾಗಿದ್ದರೆ ಉಂಡೆಗಳು ಚೆನ್ನಾಗಿ ಬರುತ್ತವೆ. ಈಗ ಉಂಡೆ ರೆಡಿಯಾಗಿವೆ ನೋಡಿ. ಬೇಸನ್ ಉಂಡೆ ರೆಡಿಯಾಗಿವೆ. ಒಂದು ತೋರಿಸುತ್ತೇನೆ ನೋಡಿ ಹೇಗಾಗಿದೆ ಬೇಸನ್ ಉಂಡೆಯನ್ನು. ಎಷ್ಟು ಮೆದುವಾಗಿ ಬಂದಿದೆ ನೋಡಿ. ಬೇಸನ್ ಉಂಡೆ ರೆಡಿಯಾಗಿವೆ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.